Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಒಂದು ವ್ಯಕ್ತಿತ್ವ ಇದ್ದೇ ಇರುತ್ತೆ. ಕೆಲಸ, ಶಿಕ್ಷಣ, ಅನುಭವ ಮತ್ತು ನಾವು ಬೆಳೆಯೋ ವಾತಾವರಣ ಇವೆಲ್ಲವೂ ಸೇರಿ ನಮ್ಮ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿಯಂತೆ. ನಾವು ಹೇಗೆ ನಮ್ಮತನವನ್ನು ರೂಪಿಸ್ಕೊಳ್ತೇವೋ ಹಾಗೆ ನಮ್ಮ ಭವಿಷ್ಯದಲ್ಲಿ ನಮ್ಮ ಆದರ್ಶಗಳು ಬೆಳೀತಾ ಹೋಗುತ್ತೆ. ಅದರಿಂದ ವ್ಯಕ್ತಿತ್ವ ರೂಢಿಸ್ಕೊಳ್ಳೋದಕ್ಕೆ ಸಣ್ಣ ವಯಸ್ಸಿನಿಂದ ನಮ್ಮ ಮೇಲೆ ಬೀರುವ ಪರಿಣಾಮಗಳು ಬಹುಮುಖ್ಯವಾದ ಪಾತ್ರ ವಹಿಸುತ್ತವೆ. ಭೂತಕಾಲ, ವರ್ತಮಾನ ಕಾಲ ಹಾಗೆ ಭವಿಷ್ಯತ್ ಕಾಲ, ಈ ಮೂರು ಪ್ರಧಾನ ಅಂಶಗಳು ನಮ್ಮ ಬದುಕಿನುದ್ದಕ್ಕೂ ವ್ಯತಿರಿಕ್ತವಾಗಿ ಬದಲಾವಣೆ ತರುತ್ತವೆ. ನಾವು ಯಾವುದೇ ವಸ್ತುವನ್ನು ಕಂಟ್ರೋಲ್ ಮಾಡಬೇಕಾದರೂ ಅದನ್ನು ನಿಗ್ರಹಿಸೋ ಅರ್ಹತೆ ಇರಬೇಕು. ಒಂದು ವಾಹನವನ್ನು ನಡೆಸುವವನಿಗೆ ವಾಹನದ ಮೇಲೆ ಸಂಪೂರ್ಣ ನಿಗ್ರಹ ಇರಬೇಕು. ಆಗಲೇ ಅದನ್ನು ಸರಿಯಾಗಿ ನಡೆಸಬಲ್ಲ ಹಾಗೂ ಅದನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಂಡಿರಲು ಸಾಧ್ಯ. ಇದರಂತೆಯೇ ನಮ್ಮ ವ್ಯಕ್ತಿತ್ವವು ಸಂಪೂರ್ಣ ನಮ್ಮ ಹಿಡಿತದಲ್ಲಿ ಇರಬೇಕು. ಈ ಪೂರ್ಣತೆ ಅಥವಾ ಸಮಗ್ರತೆಯನ್ನು ವ್ಯಕ್ತಿತ್ವ ಅಂತ ಕರೀತಾರೆ. ವ್ಯಕ್ತಿತ್ವ ವಿಕಾಸವು ಭೌತಿಕ, ಬೌದ್ಧಿಕ, ನೈತಿಕ ಮತ್ತು ಆಧ್ಯಾತ್ಮಿಕತೆಗಳ ಸಮಗ್ರ ಸರ್ವತೋಮುಖ ಬೆಳವಣಿಗೆ. ಹೇಗೆ ದೇಹವು ತನಗೆ ಬೇಕಾದುದನ್ನು ಸ್ವೀಕರಿಸಿ ಮಾರ್ಪಡಿಸಿ ಅರಗಿಸಿಕೊಂಡು ಬೆಳೆಯುತ್ತದೆಯೋ ಹಾಗೆ ಒಬ್ಬ ವ್ಯಕ್ತಿಯು ತನ್ನ ವ್ಯಕ್ತಿ ವೈಶಿಷ್ಟ್ಯಕ್ಕೆ ಅನುಗುಣವಾಗಿ ಹೊರಗಿನ ಅಂಶಗಳನ್ನು ಸ್ವೀಕರಿಸುತ್ತಾ ಸಾಧ್ಯವಾದುದನ್ನು ಮಾರ್ಪಡಿಸುತ್ತಾ ಬೆಳೆಯುವುದೇ ವ್ಯಕ್ತಿತ್ವದ ಬೆಳವಣಿಗೆ. ಯಾವುದೇ ಒಬ್ಬ ವ್ಯಕ್ತಿಗೂ ಒಂದಲ್ಲ ಒಂದು ದಿನ ತನ್ನ ಸಾಧನೆಯ ಹಾದಿಯಲ್ಲಿ ನಾನು ಯಾರು, ನನ್ನ ಕೆಲಸ ಏನು, ನಾನು ಯಾಕಾಗಿ ಹುಟ್ಟಿದ್ದೇನೆ, ಹೀಗೆ ಹತ್ತು ಹಲವು ವಿಚಾರಗಳು ತಲೆಯೊಳಗೆ ಹುಟ್ಟುತ್ತಲೇ ಇರುತ್ತವೆ. ಅಂತಹ ಸಾವಿರಾರು ಹುಟ್ಟಿಗೆ ಕಾರಣವೇ ನಮ್ಮ ವ್ಯಕ್ತಿತ್ವ ವೃದ್ಧಿಸೋಕೆ ಕಾರಣ. ಇವೆಲ್ಲ ಯಾವ ವ್ಯಕ್ತಿಯ ತಲೆಯಲ್ಲಿ ಹಡೆಯುವುದಿಲ್ಲವೋ ಅಂತಹ ವ್ಯಕ್ತಿ ತನ್ನ ಬದುಕಿನ ವಿಮರ್ಶೆಯಲ್ಲಿ ಎಡವಿ ಬೀಳ್ತಾನೆ. ಆದರೆ ಅಂತಹ ಸಂದರ್ಭದಲ್ಲಿ ಆ ಹತಾಶೆಗಳನ್ನೆಲ್ಲ ಮೆಟ್ಟಿ ನಿಂತು ಗುರಿ ಸಾಧಿಸಲು ಮನಸ್ಸನ್ನು ದೃಢಗೊಳಿಸುವುದೇ ವ್ಯಕ್ತಿತ್ವ ವಿಕಸನದ ಮೊದಲ ಮೆಟ್ಟಿಲು. ಕೆಲವೊಮ್ಮೆ ನಾನು ಗೆಲ್ಲಲಾರೆ ಎಂಬ ಮನಸ್ಥಿತಿಯು ಎದುರಾದಾಗ ಗೆಲ್ಲಲೇಬೇಕು ಎಂಬ ಛಲ ಬಂದು ಬಿಡುತ್ತೆ. ವಾಮಮಾರ್ಗದ ಮೂಲಕವಾದರೂ ಗೆಲ್ಲಬೇಕು ಎಂದೆನಿಸಿಬಿಡುತ್ತೆ. ಆದರೆ bhagavadgitha ಯಲ್ಲಿ ಹೇಳಿರುವ ಮಾರ್ಗ ಅದಲ್ಲ. ಗೀತೆಯಲ್ಲಿ ಉಪದೇಶಿತವಾದದ್ದು ಧರ್ಮ ಮಾರ್ಗ. ಎಂತಹ ಕ್ಲಿಷ್ಟ ಸಂದರ್ಭದಲ್ಲೂ ಸಹ ಧರ್ಮವನ್ನು ಬಿಡಬಾರದು. ಧರ್ಮ ಬಿಟ್ಟವರು ಎಂಥವರಾದರೂ ಸರಿ ಅವರನ್ನು ಬಿಡಬಾರದು. ಧರ್ಮದಿಂದಲೇ ಎಲ್ಲವನ್ನೂ ಎಲ್ಲರನ್ನೂ ಗೆಲ್ಲಬೇಕು ಎಂದೇ ಹೇಳಿದೆ. bhagavadgitha ಯಲ್ಲಿ srikrishna ಮಾಡಿದ ಪ್ರಮುಖ ಕೆಲಸವೇನೆಂದರೆ ́arjuna ನ ಮನಸ್ಸನ್ನ ಹಂತ ಹಂತವಾಗಿ ಬದಲಾಯಿಸಿದ್ದು, ಸರಿ ತಪ್ಪುಗಳ ಅನಾವರಣ ಮಾಡಿಸಿದ್ದು, ಧರ್ಮ ಅಧರ್ಮಗಳನ್ನು ಭೇದಿಸಲು ಸಾಧ್ಯವಾಯಿತು. ಇಡೀ ಕಲಿಯುಗಕ್ಕೆ ́arjuna ನನ್ನ ಅಜರಾಮರನನ್ನಾಗಿಸಿದ್ದು srikrishna ನ ಬುದ್ಧಿಯೇ ಹೊರತು ́arjuna ನ ಮನಸ್ಸಲ್ಲ.
ಮನಸ್ಸು ಏಕಕಾಲಕ್ಕೆ ಚಂಚಲವೂ ಹೌದು, ಬದಲಾಯಿಸಲಾಗದ ಸಂಗತಿಯೂ ಹೌದು. ಮನಸ್ಸನ್ನು ನಿಭಾಯಿಸೋದು ಒಂದು ದೊಡ್ಡ ಕಲೆ. ನಮ್ಮ ಮನಸ್ಸನ್ನು ನಾವು ನಿಗ್ರಹಿಸುವುದು ಹಾಗೂ ಬೇರೆಯವರ ಮನಸ್ಸನ್ನು ನಾವು ನಿಭಾಯಿಸುವುದು ಇವೆರಡು ಪ್ರತ್ಯೇಕ ವಿಷಯಗಳು. srikrishna ́arjuna ನ ಮೇಲೆ ಇವೆರಡೂ ತಂತ್ರಗಳನ್ನು ಪ್ರಯೋಗಿಸ್ತಾನೆ. srikrishna ́arjuna ನಿಗೆ ತನ್ನ ಮನಸ್ಸನ್ನು ತಾನೇ ಬದಲಾಯಿಸಿಕೊಳ್ಳುವಂತೆ ಪ್ರಚೋದನೆ ನೀಡ್ತಾನೆ. ಮತ್ತೊಮ್ಮೆ ಅವನ ಮನಸ್ಸನ್ನು ತಾನೇ ಬದಲಾಯಿಸಲು ಪ್ರಯತ್ನಿಸ್ತಾನೆ. ಸಂಖ್ಯಾಯೋಗದ ಮೂಲಕ ಬದುಕಿನ ನಶ್ವರತೆಯ ಬಗ್ಗೆ ಹಾಗೂ ಮನಸ್ಸನ್ನು ಸ್ಥಿರಗೊಳಿಸುವ ಬಗ್ಗೆ ತಿಳಿ ಹೇಳ್ತಾನೆ. ನಂತರ ಕರ್ಮಯೋಗದ ಮೂಲಕ ಬದುಕಿನ ಉದ್ದೇಶವನ್ನು ಬೋಧಿಸ್ತಾನೆ. ಜ್ಞಾನಯೋಗದ ಮೂಲಕ ಅರಿವಿನ ಮಹತ್ವ ಹೇಳಿಕೊಡ್ತಾನೆ. ಸನ್ಯಾಸ, ಧ್ಯಾನ, ಜ್ಞಾನ, ವಿಜ್ಞಾನ ಹೀಗೆ ಎಲ್ಲವನ್ನ ಹೇಳಿ ಕೊನೆಯಲ್ಲಿ ಯಥೇಚ್ಛಸಿ ತಥಾಕುರು ಎಂದು ಹೇಳಿ ನಿನಗೆ ಹೇಗೆ ತೋಚುತ್ತದೋ ಹಾಗೆ ಮಾಡು, ನೀನೇ ಒಂದು ನಿರ್ಧಾರಕ್ಕೆ ಬಾ ಅಂತ ಹೇಳ್ತಾನೆ srikrishna. ಅಂದರೆ ವ್ಯಕ್ತಿತ್ವ ರೂಪಿಸಿಕೊಳ್ಳೋಕೆ ಮನಸ್ಸು ಎಷ್ಟು ಪ್ರಬಲ ಅಸ್ತ್ರವಾಗಿ ಕೆಲಸ ಮಾಡುತ್ತದಂದರೆ ಅದಕ್ಕೆ ಬುದ್ಧಿ ಹೇಳಬೇಕು, ತಿಳಿಯಾಗಿ ಪರದೆ ಹರಿಬೇಕು. ಸರಿ ತಪ್ಪುಗಳನ್ನು ಅನುಭವಿಸಲು ನಮ್ಮನ್ನು ನಾವು ಕ್ಲಿಷ್ಟ ಸನ್ನಿವೇಶಗಳಿಗೆ ಒಡ್ಡಬೇಕು. ಆವಾಗಲೇ ಒಬ್ಬ ಅನುಭವಿ ವ್ಯಕ್ತಿ ಹೊರಧುಮುಕೋದಕ್ಕೆ ಸಾಧ್ಯ ಎನ್ನುವುದು srikrishna ನ ಉಪದೇಶ. srikrishna ಯಥೇಚ್ಛಸಿ ತಥಾಕುರು ಎಂದು ಹೇಳಿದ್ದರ ಹಿಂದೆ ಒಂದು ಅದ್ಭುತ ಕಾರಣ ಇದೆ. ಈ ಮನಸ್ಸೇ ಹಾಗೆ ಎಲ್ಲವನ್ನೂ ಕೇಳುತ್ತೆ, ತನಗೆ ಬೇಕಾದುದನ್ನು ಮಾತ್ರ ಸ್ವೀಕರಿಸುತ್ತೆ, ತನಗನುಕೂಲವಾದುದನ್ನು ಮಾತ್ರ ಕಾರ್ಯಗತಗೊಳಿಸುತ್ತೆ. ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸವಾಗಬೇಕಾದ್ರೆ ಆತ ತೆಗೆದುಕೊಳ್ಳುವ ನಿರ್ಧಾರ ಆತನ ಮೇಲೆ ಹೇರಿಕೆ ಎನಿಸಬಾರದು, ಅದು ಸ್ವಯಂ ನಿರ್ಧಾರವಾಗಬೇಕು. ಯಾಕಂದರೆ ಸ್ವಯಂ ನಿರ್ಧಾರದ ಮೇಲೆ ಇರುವ ಪ್ರೀತಿ, ಕಾಳಜಿ, ವಿಶ್ವಾಸ ಬಲವಂತವಾಗಿ ವಿಧಿಸುವುದಲ್ಲ. ಒಂದು ರೀತಿ ಗಂಡು ಹೆಣ್ಣಿನ ಪ್ರೀತಿಯಂತೆ ಈ ಮನಸ್ಸು. ಒಂದೇ ಮನಸ್ಸಿನಲ್ಲಿ ನೂರಾರು ಭಾವನೆಗಳು ಪ್ರಕಟವಾಗುತ್ತವೆ. ಅದು ಒಳ್ಳೆಯದನ್ನಾಗಿ ಹಂತ ಹಂತವಾಗಿ ಹಿಡಿತ ಸಾಧಿಸಿದರೆ ಉತ್ತಮ ವ್ಯಕ್ತಿತ್ವ ನಮ್ಮದಾಗುತ್ತೆ. ನಾವು ನಮ್ಮ ಮನಸ್ಸನ್ನು ನಿಯಂತ್ರಿಸುವ ಕಲೆಯನ್ನು ತಿಳಿದುಕೊಂಡ್ರೆ ಏನು ಬೇಕಾದರೂ ಸಾಧಿಸಬಹುದು. ́arjuna ನ ವಿಷಯದಲ್ಲಿ srikrishna ಮಾಡಿದ ಕೆಲಸವೂ ಅದೇ. ಯುದ್ಧ ಮಾಡುವುದಿಲ್ಲವೆಂದು ಹೇಳಿದರೂ ́arjuna ನು ಮೂಲತಃ ಕ್ಷತ್ರಿಯನಾಗಿದ್ದರಿಂದ ಅವನ ಒಳ ಮನಸ್ಸಿನಲ್ಲಿ ಗೆಲ್ಲುವ ತುಡಿತ ಇದ್ದೇ ಇರುತ್ತೆ ಎಂಬುದನ್ನು srikrishna ಅರ್ಥ ಮಾಡಿಕೊಂಡ. ಅದಕ್ಕೆ ಪೂರಕವಾಗಿ ಮನವೊಲಿಕೆಯ ಮಾತುಗಳನ್ನಾಡ್ದ. ́arjuna ಬೇರೆ ದಾರಿ ಇಲ್ಲದೆ ಯುದ್ಧಕ್ಕೆದ್ದು ನಿಂತ. ನಾವು ಹಾಗೆ ನಮ್ಮ ಒಳಮನಸ್ಸಿನಲ್ಲಿ ಸಿದ್ಧವಾಗಿರುವ ಗುರಿಯನ್ನು ತಲುಪಲು ಹಾತೊರಿತೇವೆ, ಗೊಂದಲದಿಂದ ಚಡಪಡಿಸ್ತೇವೆ, ಸಮಾಧಾನಕ್ಕಾಗಿ ಹಾತೊರಿತೀವಿ, ದಾರಿಗಾಗಿ ಕಾದು ನಿಲ್ತೀವಿ. ಹೀಗೆ ನಾನಾ ಗೊಂದಲಗಳನ್ನು ನಮ್ಮೊಳಗೆ ತಕ್ಕಡಿಯಲ್ಲಿಟ್ಟ ವಸ್ತುವಿನಂತೆ ಸರಿ ತಪ್ಪುಗಳು, ಬೇಕು ಬೇಡಗಳನ್ನು ಸ್ಪಷ್ಟವಾಗಿ ಗುರುತಿಸಿದರೆ ನಮ್ಮ ವ್ಯಕ್ತಿತ್ವ ವೃದ್ಧಿಸುವ ಬಾಗಿಲು ತೆರೆದುಕೊಳ್ಳುತ್ತೆ. ಮನಸ್ಸು ಗೊಂದಲಕ್ಕೀಡಾದಾಗ ಅದನ್ನು ತಿಳಿಗೊಳಿಸಿ ಅದಕ್ಕೆ ಒಳ್ಳೆಯ ಮಾರ್ಗಕ್ಕೆ ಕರೆದೊಯ್ಯುವುದೇ bhagavadgita ಯಲ್ಲಿ ಕಾಣುವುದು. ನೀನು ಯುದ್ಧದಲ್ಲಿ ಗೆದ್ದರೆ ರಾಜ್ಯ ಸಿಗುತ್ತೆ, ಗೆಲ್ಲದೆ ಸತ್ರೆ ಸ್ವರ್ಗ ಸಿಗುತ್ತೆ ಎಂದು ಲಾಭದ ಆಸೆಯ ಬೀಜವನ್ನು ಬಿತ್ತಿ ಹುರಿದುಂಬಿಸಿ ಮನಸ್ಸನ್ನ ಗುರಿಯ ಕಡೆಗೆ ನೋಡುವಂತೆ ಮಾಡ್ತಾನೆ srikrishna.
ನಮ್ಮ ಮನಸ್ಸು ಗುರಿಯಾಚೆಗೆ ನೋಡದಂತೆ ಮಾಡಲು ಈ ರೀತಿಯ ಆಮಿಷಗಳನ್ನು ಧನಾತ್ಮಕವಾಗಿ, ಸಕಾರಾತ್ಮಕವಾಗಿ ನೀಡಲೇಬೇಕಾಗತ್ತೆ. ಆ ಗುರಿಯಿಂದ ನಮ್ಮ ದೃಷ್ಟಿಯನ್ನು ಬೇರೆಡೆಗೆ ಹರಿಸಿದರೆ ಮಾತ್ರ ನಮಗೆ ಆ ಗುರಿಯನ್ನು ತಲುಪಲು ಅಸಾಧ್ಯವೇನೋ ಅನಿಸೋಕೆ ಶುರುವಾಗತ್ತೆ, ಗೊಂದಲ ಸೃಷ್ಟಿಯಾಗತ್ತೆ. ಆ ಜಟಾಪಟಿಯೊಂದಿಗೆ ಹೋರಾಡಿ ಮನಸ್ಸಿನ ಒಳಮೂಡುವ ನಕಾರಾತ್ಮಕ ಶತ್ರುಗಳನ್ನು ಸದೆಬಡಿದ್ರೆ ಬದುಕಿನುದ್ದಕ್ಕೂ ಒಬ್ಬ ಧೀಮಂತ ವ್ಯಕ್ತಿಯನ್ನ, ಒಳ್ಳೆ ವ್ಯಕ್ತಿತ್ವವನ್ನು ಕಾಣ್ತೀವಿ. ಒಬ್ಬ ವ್ಯಕ್ತಿಗೆ ಸಮಾಜದಲ್ಲಿ ದೊರಕುವ ಗೌರವ, ಮರ್ಯಾದೆ, ಅಂತಸ್ತು ಈ ಎಲ್ಲದರಿಂದ ಉಚಿತವಾಗಿ ಬರುವ ಅಹಂಕಾರವನ್ನು ಮಟ್ಟ ಹಾಕಿದರೆ ಒಂದೊಳ್ಳೆ ವ್ಯಕ್ತಿತ್ವ ವೃದ್ಧಿಸುತ್ತೆ. ಅಂತಹ ಅಹಂಕಾರವನ್ನು ನಿಯಂತ್ರಿಸಲೆಂದೇ srikrishna ಈ ರೀತಿ ಹೇಳ್ತಾನೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ. ಕೆಲಸವನ್ನು ಮಾತ್ರ ಮಾಡು, ಅದರ ಫಲವನ್ನು ದೇವರಿಗೆ ಬಿಡು. ಅರ್ಥಾತ್ ಅದರಿಂದ ಬಂದ ಫಲವನ್ನು ಅವನ ದಯೆ ಮಾತ್ರ ಎಂದು ಸ್ವೀಕರಿಸು, ನಿನ್ನದೆಂದು ಭಾವಿಸಬೇಡ, ನಿಸ್ವಾರ್ಥಿಯಾಗು ಎಂದು ಹೇಳಿದ srikrishna. ಇದರ ಒಳಮರ್ಮ ಮನುಷ್ಯನನ್ನ ಕ್ಷಣಿಕ ಸುಖದಲ್ಲಿ ಮೈಮರಿಬೇಡ ಅಂತ ಎಚ್ಚರಿಕೆಯ ಗಂಟೆ. ಇದು ವ್ಯಕ್ತಿತ್ವದ ಮೇಲೆ ನಾನಾ ಜನ್ಮದವರೆಗೂ ಪಾಪ ಅಂಟಿಕೊಂಡು ಬಿಡುತ್ತೆ. ಒಬ್ಬ ವ್ಯಕ್ತಿಯ ಉತ್ತಮ ವ್ಯಕ್ತಿತ್ವಕ್ಕೆ ಗೀತೆ ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ, ಕೃಷ್ಣ ಪರಮಾತ್ಮ ಮೊದಲು ಹೇಳ್ತಾನೆ, ನಿನ್ನ ಒಳ್ಳೆಯದಕ್ಕೆ ಹೇಳ್ತೇನೆ, ಯುದ್ಧ ಮಾಡು. ಅಂದರೆ ನಮ್ಮ ಕಷ್ಟಗಳೊಂದಿಗೆ ಬದುಕೋದನ್ನು ಕಲಿ ಅಂತ. ನಂತರ ಹೇಳ್ತಾನೆ, ಗೆದ್ರೆ ರಾಜ್ಯ, ಸತ್ರೆ ಸ್ವರ್ಗ ಸಿಗುತ್ತೆ, ಯುದ್ಧ ಮಾಡು ಅಂತ. ಅಂದರೆ ಕಷ್ಟಗಳೆಂದು ಕೈಕಟ್ಟಿ ಕೂರಬೇಡ, ಸಾಧಿಸುವೆನೆಂದು ಹೋರಾಡು, ಗೆದ್ದೆ ಗೆಲ್ಲುವೆ ಅಂತ. ಆಮೇಲೆ ಹೇಳ್ತಾನೆ, ದುಷ್ಟ ಶಕ್ತಿಯನ್ನು ನಾಶ ಮಾಡದಿದ್ದರೆ ನರಕಕ್ಕೆ ಹೋಗ್ತೀಯಾ, ಹಾಗಾಗಿ ಯುದ್ಧ ಮಾಡು ಅಂತ. ಅಂದರೆ ನಿನ್ನ ಕಷ್ಟಗಳಲ್ಲಿ ಬದುಕಿನಲ್ಲಿ ಬರುವ ನೆಗೆಟಿವ್ ಜನರನ್ನ ನಿನ್ನಿಂದ ದೂರ ಮಾಡು. ನಿನ್ನ ಮನಸ್ಸಿಗೆ ವಿನಾಕಾರಣ ನೋವು ಮಾಡಿದವರನ್ನ ಹತ್ತಿರಕ್ಕೂ ಬಿಟ್ಕೊಳ್ಬೇಡ. ಬದುಕು ಕಲಿಸುವ ಪಾಠವೇ ನಿನ್ನ ಭವಿಷ್ಯಕ್ಕೆ ಮುನ್ನುಡಿ ಬರೆಯುತ್ತೆ ಅಂತ. ಆಮೇಲೆ ಹೇಳ್ತಾನೆ, ಜನರಿಗೆ ಒಳ್ಳೆಯದಾಗತ್ತೆ, ಅದಕ್ಕಾದರೂ ಯುದ್ಧ ಮಾಡು. ಕೊನೆಯಲ್ಲಿ ಹೇಳ್ತಾನೆ, ಧರ್ಮಕ್ಕಾಗಿ ಯುದ್ಧ ಮಾಡು ಎಂದು. ಅಂದರೆ ಈ ಜೀವನದ ಯುದ್ಧದಲ್ಲಿ ಕೊನೆ ಕ್ಷಣದವರೆಗೂ ಧರ್ಮವಾಗಿ, ನ್ಯಾಯ, ನೀತಿ, ಸತ್ಯದಿಂದ ಬದುಕು. ನಿನಗೆ ಏನು ಸಿಗಬೇಕೋ ಎಲ್ಲವೂ ಸಿಕ್ಕೇ ಸಿಗತ್ತೆ ಅಂತ. ಇದು ಒಂದು ವಿಕಾಸದ ಹಂತ. ನಾವು ಮಾಡುವ ಕೆಲಸದ ಬಗ್ಗೆ ನಮ್ಮ ದೃಷ್ಟಿಕೋನ ಹೇಗಿರಬೇಕೆಂಬುದಕ್ಕೆ ಸೂಚ್ಯ ವಿವರಣೆ ಇದು. ನಮ್ಮ ವಿಕಾಸದ ಮೂಲ ಅಗತ್ಯ ಹೊಟ್ಟೆಪಾಡಿರಬಹುದು. ಆದರೆ ಎಲ್ಲರೂ ಕೇವಲ ಹೊಟ್ಟೆಪಾಡಿಗಾಗಿ ಬದುಕೋದಿಲ್ಲ. ಬದುಕಿನ ಕನಿಷ್ಠ ಅಗತ್ಯಗಳನ್ನು ಮೀರಿ ಬೆಳೆದ ಮೇಲೆ ಹೇಗೆ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ತಾ ಹೋಗಬೇಕೆಂಬುದನ್ನು bhagavadgitha ತಿಳಿಸುತ್ತೆ. ವ್ಯಕ್ತಿ ಸಮಾಜದಲ್ಲಿ ಹೇಗೆ ಬದುಕಬೇಕೆಂಬುದು ಇದರ ಗುಟ್ಟು. ಇದರಿಂದ ವ್ಯಕ್ತಿತ್ವ ಅನನ್ಯವಾಗುತ್ತೆ.
ನಮ್ಮಿಂದ ಸಾಧ್ಯವಾಗುವ ಗುರಿಯನ್ನೇ ಇಟ್ಟುಕೊಳ್ಳಬೇಕಾದದ್ದು ಕೂಡ ವಿಕಾಸದ ಮೈಲಿಗಲ್ಲಿಗೆ ಪ್ರಮುಖ ಅಂಶವಾಗತ್ತೆ. ನಮ್ಮಲ್ಲಿರುವ ಸಾಮರ್ಥ್ಯಕ್ಕೆ ತಕ್ಕಂತೆ ನಮ್ಮ ಗುರಿಯನ್ನು ಸ್ಪಷ್ಟಪಡಿಸಿಕೊಳ್ಳಬೇಕು. ಒಬ್ಬ ಸಾಮಾನ್ಯ ಸೈನಿಕನಿಗೆ ಬೋಧಿಸಬೇಕಾದ ಸಂದರ್ಭ ಎದುರಾಗಿದ್ದರೆ ಆಗ ಯುದ್ಧಕ್ಕೆ ನೀನೆಷ್ಟು ಅವಶ್ಯಕ ಎಂದು ತಿಳಿ ಹೇಳ್ತಿದ್ದ srikrishna. ́arjuna ಅಸಾಮಾನ್ಯ ಯುದ್ಧಾಳುವಾದ್ದರಿಂದ ಆತನಲ್ಲಿರುವ ಸಾಮರ್ಥ್ಯವನ್ನು ಗುರುತಿಸಿ ಎದುರಾಳಿಯ ಇಡೀ ಸೈನ್ಯವನ್ನ ಧೂಳಿಪಟ ಮಾಡುವಷ್ಟು ಸಾಮರ್ಥ್ಯ ಇದೆ ಎಂದು ತಿಳಿಸಿ ಎಚ್ಚರಿಸುತ್ತಾನೆ. ನಾವೆಲ್ಲರೂ ಹಾಗೆ ನಮ್ಮ ಸಾಮರ್ಥ್ಯವನ್ನು ತಿಳಿದು ಅದನ್ನು ಹುರಿದುಂಬಿಸಿಕೊಂಡು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಗುರಿಯನ್ನು ಇಟ್ಟುಕೊಂಡು ಎಲ್ಲವನ್ನ ಪರಿವರ್ತಿಸಿಕೊಳ್ಳುವುದೇ ಉತ್ತಮ ವ್ಯಕ್ತಿತ್ವದ ವಿಕಾಸದ ತಂತ್ರ. ಪರಿಹರಿಸಲು ಸಾಧ್ಯವೇ ಇಲ್ಲ ಎಂಬುದರ ಬಗ್ಗೆ ಎಷ್ಟು ಯೋಚಿಸಿದರೂ ಪ್ರಯೋಜನವಿಲ್ಲ. ಅದನ್ನು ಬಿಟ್ಟು ಮುಂದುವರಿಯುವುದೇ ಸೂಕ್ತ. srikrishna ಹೇಳ್ತಾನೆ, ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯೇರ್ಥೇನ ತ್ವಂ ಶೋಚಿತು ಮರ್ಹಸಿ. ಅಂದರೆ ́arjuna, ಹುಟ್ಟಿದವರಿಗೆಲ್ಲ ಸಾವು ನಿಶ್ಚಿತ, ಸತ್ತವನಿಗೆ ಮತ್ತೆ ಜನ್ಮವು ನಿಶ್ಚಿತ. ಹಾಗಾಗಿ ಬಗೆಹರಿಸಲಾಗದ ವಿಷಯಗಳ ಬಗ್ಗೆ ನೀನೇಕೆ ಯೋಚಿಸ್ತೀಯಾ ಅಂತ. ಯಾವುದೋ ಒಂದಷ್ಟು ವಿಚಾರಗಳನ್ನು ಹಿಡಿದುಕೊಂಡು ನಾವೆಷ್ಟು ಹೆಣಗಾಡ್ತೇವೆ. ಬೆಂಕಿ ಏಕೆ ಸುಡುತ್ತೆ, ನೀರು ಏಕೆ ಹರಿಯುತ್ತೆ ಎಂಬಂತಹ ಬಗೆಹರಿಯಾದ ಪ್ರಶ್ನೆಗಳನ್ನೇ ಕೇಳ್ತಾ ಕುಳಿತರೆ ನಮ್ಮ ಜೀವನದ ಉದ್ದೇಶವೇ ಬರಿದಾಗಿಬಿಡುತ್ತೆ. ದಿನಗಳು ಕಳೆದು ಬಿಡ್ತವೆ, ದೇಹಕ್ಕೆ ಮುಪ್ಪಾಗಿರುತ್ತೆ. ಅದು ಬಿಟ್ಟು ಜೀವನದ ವಾಸ್ತವವನ್ನು ಯಾರು ವೃದ್ಧಿಸ್ಕೊಳ್ತಾರೋ ಅವರ ವ್ಯಕ್ತಿತ್ವವು ಸ್ಫಟಿಕದಂತೆ ತಿಳಿಯಾಗತ್ತೆ, ಹರಿಯುವ ನದಿಯಂತೆ ಶುದ್ಧವಾಗತ್ತೆ, ಬೆಂಕಿಯಂತೆ ಪ್ರಜ್ವಲಿಸುತ್ತೆ ಎಂದಿದ್ದಾನೆ srikrishna ಪರಮಾತ್ಮ. ಮನುಷ್ಯ ಸಂಘಜೀವಿ, ಒಬ್ಬಂಟಿಯಾಗಿ ಜಗತ್ತನ್ನ ಗೆಲ್ಲಲು ಸಾಧ್ಯವಿಲ್ಲ. ನಮ್ಮ ಗೆಲುವಿಗೆ ಸಮಾಜದ ಸಹಕಾರ ಬೇಕಾಗತ್ತೆ. ಕೇವಲ ಸಮಾಜದಿಂದ ಮಾತ್ರ ಸ್ವೀಕರಿಸಿ ಸಮಾಜಕ್ಕೆ ಏನನ್ನೂ ಕೊಡದೆ ಸಾಗಿದರೆ ಸಮಾಜ ನಮ್ಮನ್ನು ಕ್ಷೀಣಿಸುತ್ತಾ ಹೋಗುತ್ತೆ. ಆದ್ದರಿಂದಲೇ ಗೀತೆಯಲ್ಲಿ ಪರಸ್ಪರಂ ಭಾವ ಎಂತಹ ಶ್ರೇಯಃ ಪರಮವಾಪ್ಸ್ಯತ, ಪರಸ್ಪರ ಸಹಾಯದ ಮೂಲಕ ಪರಮ ಶ್ರೇಯಸ್ಸನ್ನು ಪಡಿಬೇಕು ಎಂದಿರುವುದು ಇತರರ ಹಿತವನ್ನು ಅವಶ್ಯಕವಾಗಿ ಪರಿಗಣಿಸದೆ ಸ್ವಹಿತವನ್ನು ಸಾಧಿಸಲಾಗುವುದು ಎಂದು ಸೂಚ್ಯವಾಗಿ ಹೇಳಿದ ಮಾತು bhagavadgita ಯ ಅಮೃತಬಿಂದು. ಧ್ಯಾನ ಯೋಗವನ್ನು ಪ್ರತಿಪಾದಿಸುವ ಗೀತೆ ನಿಷ್ಕ್ರಿಯತೆಯ ವಿರೋಧಿ. ಸ್ವಾರ್ಥ, ಆಲಸ್ಯ, ಅಜ್ಞಾನ, ಸಂಕುಚಿತ ಮನೋಭಾವಗಳನ್ನು ಹೊಡೆದೋಡಿಸುವಂತಹ ಶಕ್ತಿ ಗೀತೆಯಲ್ಲಿದೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ ಎಂಬ ಗೀತೆಯ ಮಾತು ರಾಗ ದ್ವೇಷಗಳಿಗೆ ಸಿಲುಕಿ ಹೊರಳಾಡುವ ಮನಸ್ಸಿನ ದೌರ್ಬಲ್ಯವನ್ನು ಮೆಟ್ಟಿ ನಿಲ್ಲುವಂತೆ ಮಾಡುತ್ತೆ. ಗೀತೆಯ ಉಪದೇಶ ವ್ಯಕ್ತಿಯ ಅಂತಃಕರಣದಲ್ಲಿ ಹುದುಗಿರುವ ಕ್ಷಾತ್ರ ಶಕ್ತಿಯನ್ನ ಧರ್ಮ ಮತ್ತು ರಾಷ್ಟ್ರ ರಕ್ಷಣೆಗಾಗಿ ಬಡಿದೆಬ್ಬಿಸುವುದಾಗಿದೆ. ಗೀತೆ ಒಂದೆಡೆ ಮುದುಡಿದ ಮನಸ್ಸನ್ನು ಅರಳಿಸಿದರೆ ಇನ್ನೊಂದೆಡೆ ಕದಡಿದ ಮನಸ್ಸನ್ನು ತಿಳಿಗೊಳಿಸುತ್ತೆ. ಇದೇ ವ್ಯಕ್ತಿತ್ವ ವಿಕಾಸದ ತಿರುಳು.
ಗುರಿ ಇಟ್ಟ ಬಾಣ ದೂರ ಸಾಗಬೇಕಾದ್ರೆ ಹಿಂದಕ್ಕೆ ಇಳಿಬೇಕು ಎಂಬ ಮಾತಿನಂತೆ ಬದುಕಿನ ಚತುರತೆಯನ್ನು srikrishna ಹೀಗೆ ಹೇಳ್ತಾನೆ. ಯದ ಸಂಹರತೆ ಛಾಯಂ ಕೂರ್ಮೋಂಗ ನೀವ ಸರ್ವಶಃ ಇಂದ್ರಿಯಾಣಿ ಮಿಂದ್ರಿಯಾರ್ಥೇಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಅಂದರೆ ಅಗತ್ಯ ಬಿದ್ದಾಗ ಆಮೆಯು ತನ್ನ ಅಂಗಾಂಗವನ್ನು ಚಿಪ್ಪಿನ ಒಳಕ್ಕೆಳೆದುಕೊಳ್ಳುವಂತೆ ನಾವು ಕೂಡ ನಮಗೆ ಬೇಕಿಲ್ಲದ ವಿಷಯಗಳಿಂದ ಇಂದ್ರಿಯಗಳನ್ನು ನಿಯಂತ್ರಿಸಿಕೊಳ್ಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎನ್ನುವಂತೆ ಉತ್ತಮ ವ್ಯಕ್ತಿತ್ವವು ನಮ್ಮನ್ನು ಎಂತಹ ಸಂದರ್ಭಗಳಲ್ಲೂ ಪಾರು ಮಾಡುತ್ತೆ ಎಂದು. ನಮ್ಮಲ್ಲಿನ ಅಹಂ ನಮ್ಮ ದುರ್ನಡತೆಗೆ ಕಾರಣವಾಗುತ್ತೆ, ಅದುವೇ ನಮ್ಮ ಒಳ್ಳೆಯ ವ್ಯಕ್ತಿತ್ವವನ್ನು ಹಾಳು ಮಾಡುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದರೆ ಆ ಒಂದು ಘಟನೆ. ಒಮ್ಮೆ ಯಮುನಾ ನದಿ ತೀರದಲ್ಲಿ srikrishna ಮತ್ತು ಅರ್ಜುನರು ಕುಳಿತು ಮಾತನಾಡ್ತಿದ್ರು. ಶ್ರೀಕೃಷ್ಣನು ಅರ್ಜುನನಿಗೆ, ಕೌರವರೊಂದಿಗೆ ಯುದ್ಧವೂ ನಿಶ್ಚಿತವಾಗಿದೆ, ಆದರೆ ನೀನು ಹೆದರಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ನಿನ್ನ ಬಳಿ ಶಿವನು ನೀಡಿದ ಪಾಶುಪತಾಸ್ತ್ರ ಇದೆ, ನೀನು ಶ್ರೇಷ್ಠ ಧನುರ್ಧರನೂ ಆಗಿದ್ದೀಯಾ ಅಂತ ಹೇಳ್ತಾನೆ. ಆ ಹೊಗಳಿಕೆಯ ಮಾತಿನಿಂದ ಸಂತುಷ್ಟನಾದ ಅರ್ಜುನನು, ಕೃಷ್ಣನೇ, ಶ್ರೀರಾಮನು ಸಹ ಧನುರ್ಧರನಾಗಿದ್ದನು, ಆದರೆ ಅವನು ಸಾಗರದ ಮೇಲೆ ಯಾಕೆ ಸೇತುವೆಯನ್ನು ಕಟ್ಟಲಿಲ್ಲ? ತನ್ನದೇ ಬಾಣಗಳಿಂದ ಸಾಗರದ ಮೇಲೆ ಸೇತುವೆಯನ್ನು ಕಟ್ಟಬಹುದಿತ್ತಲ್ಲ, ಅದೇನೂ ಅಸಾಧ್ಯವಾದ ಮಾತೇನೂ ಆಗಿರಲಿಲ್ಲ. ನನ್ನ ತಾಯಿ ಗಜಗೌರಿ ವ್ರತವನ್ನು ಮಾಡುತ್ತಿದ್ದಾಗ ಅವಳಿಗೆ ಇಲ್ಲಿಂದ ದೇವಲೋಕದ ತನಕ ಪಯಣಿಸಲು ಬಾಣದ ಸೇತುವೆಯನ್ನೇ ಕಟ್ಟಿದ್ದೆ, ಅದರ ಮೇಲೆ ಗಜೇಂದ್ರನೇ ಇಳಿದು ಬಂದಿದ್ದನು ಅಂತ ತನ್ನ ಪರಾಕ್ರಮವನ್ನು ಹೊಗಳಿಕೊಳ್ತಾನೆ. ಅರ್ಜುನನಲ್ಲಿ ಜಾಗೃತವಾದ ಅಹಂಭಾವವನ್ನು ಮುರಿದು ಹಾಕಬೇಕೆಂದು srikrishna ಒಂದು ಉಪಾಯ ಮಾಡ್ತಾನೆ. ಅರ್ಜುನ, ಆ ಕಾಲದ ಸಾಗರದ ಮೇಲಿನ ಸೇತುವೆಯ ವಿಷಯವನ್ನ ಬಿಟ್ಟು ಬಿಡೋಣ, ಈಗ ನೀನು ಈ ಯಮುನೆಯ ಮೇಲೆ ಸೇತುವೆಯನ್ನ ಕಟ್ಟು ನೋಡೋಣ ಎನ್ನುತ್ತಾನೆ srikrishna. ಅರ್ಜುನನು ಒಪ್ಪಿಕೊಳ್ತಾನೆ. ಅದಕ್ಕೇನು ಕಷ್ಟವಿಲ್ಲ ಎಂದೆನಿಸಿ ಅರ್ಜುನನು ತನ್ನ ಬಾಣದ ಸುರಿಮಳೆಯಿಂದ ಸೇತುವೆಯನ್ನು ಕಟ್ಟಿಬಿಡ್ತಾನೆ. ಆನಂತರ srikrishna, ರಾಮನ ಸೈನ್ಯವು ಬಹಳ ದೊಡ್ಡದಿತ್ತು, ಅವರಲ್ಲಿ 4 ಮಂದಿ ವಾನರರು ಬಹಳ ಶಕ್ತಿಶಾಲಿಗಳಾಗಿದ್ದರು. ಇಂತಹ ಸೇತುವೆಯನ್ನು ಕಟ್ಟಿದರೆ ಯಾವಾಗಲೂ ಚಿತ್ರವಾಗ್ತಿತ್ತು ಎಂದನು. ಆಗ ಅರ್ಜುನನು ಅಹಂಕಾರದಿಂದ, ನಾನು ಕಟ್ಟಿದ ಸೇತುವೆಯ ಮೇಲಿಂದ ಬಲಶಾಲಿ ಐರಾವತನೇ ಇಳಿದು ಬಂದಿರುವಾಗ ಕಪಿಗಳ ಸೈನ್ಯವು ಇದರ ಮೇಲಿಂದ ಹೋಗಲು ಏನು ಕಷ್ಟವಿದೆ? ಈಗ ರಾಮನ ಸೈನ್ಯವೂ ಇಲ್ಲ, ಯಾಕೆಂದರೆ ಆ ಘಟನೆಯು ತ್ರೇತಾಯುಗದಲ್ಲಿ ನಡೆದಿತ್ತು, ಇದು ದ್ವಾಪರ ಯುಗ. ಆದರೆ ಅವರಲ್ಲಿ ಮಾರುತಿಯು ಮಾತ್ರ ಈ ಕಾಲದಲ್ಲಿಯೂ ಇದ್ದಾನೆ, ಏಕೆಂದರೆ ಅವನು ಚಿರಂಜೀವಿಯಾಗಿದ್ದಾನೆ. ನೀನು ಒಂದು ಬಾರಿ ಕರೆದರೆ ಅವನು ಕೂಡಲೇ ಬಂದು ಬಿಡ್ತಾನೆ. ಅವನಿಗೆ ಈ ಸೇತುವೆಯ ಮೇಲೆ ನಡೆದಾಡಲು ಹೇಳಿದರೆ ಅವನು ನಿನ್ನ ಆಜ್ಞೆಯನ್ನು ಉಲ್ಲಂಘಿಸೋದಿಲ್ಲ ಅಂತ ಹೇಳ್ತಾನೆ ಅರ್ಜುನ.
ಕೃಷ್ಣ ಕೂಡಲೇ ಮಾರುತಿ ಎಂದು ಕರೀತಾನೆ. ತಕ್ಷಣವೇ ಹಾರಿಕೊಂಡು ಮಾರುತಿ ಅಲ್ಲಿಗೆ ಬರ್ತಾನೆ. ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಆಜ್ಞೆ ನೀಡಿ ಸ್ವಾಮಿ ಎಂದು ಕೇಳ್ತಾನೆ. ಶ್ರೀಕೃಷ್ಣನು ಮಾರುತಿಗೆ ಆ ಬಾಣಗಳ ಸೇತುವೆಯ ಮೇಲಿನಿಂದ ಯಮುನೆಯನ್ನು ದಾಟಬೇಕು ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿ ಮಾರುತಿಯು ಒಂದು ಕ್ಷಣ ಸ್ತಬ್ಧನಾಗ್ತಾನೆ. ಯಾಕಂದ್ರೆ ನಾನು ಇಷ್ಟೊಂದು ಬಲಶಾಲಿ, ನನ್ನ ಭಾರದಿಂದ ಸೇತುವೆಯು ಮುರಿದರೆ ಏನು ಮಾಡೋದು ಅಂತ ಒಂದು ಕ್ಷಣ ಚಿಂತಿಸಿದ್ರೂ ಶ್ರೀಕೃಷ್ಣನ ಆಜ್ಞೆಯನ್ನ ಶಿರಸಾವಹಿಸಿ ಸರಿ ಪ್ರಭು ಎಂದು ಶ್ರೀರಾಮಚಂದ್ರನನ್ನ ನೆನೆಸಿಕೊಂಡು ಜೈ ಶ್ರೀರಾಮ್ ಎಂದು ಹೇಳಿ ಒಂದು ಕಾಲನ್ನ ಎತ್ತಿ ಸೇತುವೆಯ ಮೇಲೆ ಇಡ್ತಾನೆ. ಒಂದು ಕ್ಷಣದಲ್ಲಿ ಇಡೀ ಸೇತುವೆಯೇ ಕಟಕಟನೆ ಮುರಿದು ಬಿಡುತ್ತೆ. ಛಿದ್ರಗೊಂಡ ಬಾಣಗಳೆಲ್ಲ ಯಮುನೆಯಲ್ಲಿ ಮುಳುಗಿ ಹೋಗ್ತವೆ. ಇದೆಲ್ಲವನ್ನ ನೋಡ್ತಿದ್ದ ಅರ್ಜುನನ ಮುಖವು ಕಳೆಗುಂದಿತ್ತು. ಅವನ ಅಹಂಕಾರವು ಆ ಸೇತುವೆಯಂತೆಯೇ ಕುಸಿದು ನಿರ್ನಾಮವಾಯಿತು. ನಾಚಿಕೆಯಿಂದ ಅರ್ಜುನ ಶ್ರೀಕೃಷ್ಣನಿಗೆ, ವಾಸುದೇವ, ನನ್ನನ್ನು ಕ್ಷಮಿಸಿಬಿಡು. ವಜ್ರ ಶರೀರದ ಆಂಜನೇಯನ ಬಲವನ್ನು ನಾನು ತಿಳಿದುಕೊಂಡಿರಬೇಕಾಗಿತ್ತು. ನಾನು ನನಗೆ ಸರಿಸಾಟಿ ಯಾರೂ ಇಲ್ಲ ಎಂಬ ಗುಂಗಿನಲ್ಲಿದ್ದೆ. ಭಕ್ತಿರಹಿತ ಕಾರ್ಯ ವ್ಯರ್ಥ ಎಂದು ತಪ್ಪೊಪ್ಪಿಕೊಳ್ತಾನೆ. ಹಾಗೆ ಅಹಂಕಾರ ತುಂಬಿದ ಸಂಸ್ಕಾರ ನೀರಿಲ್ಲದ ಬಾವಿಯಂತೆ ಯಾವ ಉಪಯೋಗವೂ ಇರೋದಿಲ್ಲ. ಒಳ್ಳೆ ವ್ಯಕ್ತಿತ್ವ ನಮ್ಮದಾಗಬೇಕಾದ್ರೆ ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಎಂಬುವ ಭ್ರಮೆಯನ್ನ ಮೊದಲು ಕಳಚಿ ಬಿಡಬೇಕು. ಒಳ್ಳೆ ವ್ಯಕ್ತಿತ್ವ ಬೆಳೆಸಿಕೊಳ್ಳಲು ಭಗವದ್ಗೀತೆಯನ್ನು ಓದಿದರೆ ಬರೋದಿಲ್ಲ. ಕುರುಕ್ಷೇತ್ರದ ಯುದ್ಧದಂತೆ, ಯುದ್ಧದಲ್ಲಿರುವ ಕೋಟ್ಯಾಂತರ ಸೈನ್ಯದಂತೆ ನಮ್ಮ ಬದುಕು. ಇಲ್ಲಿ ಯುದ್ಧ ಗೆಲ್ಲೋದೇ ಮುಖ್ಯ ಗುರಿಯಾದರೆ ಮೈಯೆಲ್ಲ ಕಣ್ಣಾಗಿ ನಮ್ಮ ಜೀವನ ಸಕಾರ ಮಾಡಿಕೊಳ್ಳೋದೇ ಉತ್ತಮ. ಇದರಿಂದ ನಮ್ಮ ವ್ಯಕ್ತಿತ್ವ ಆಳೆತ್ತರಕ್ಕೆ ಬಂದು ನಿಲ್ಲತ್ತೆ. ಎಲ್ಲ ಸಮಸ್ಯೆಗೊಂದು ಪರಿಹಾರವಿದೆ ಎಂದು ತಿಳಿದಾಗ ಸಮಸ್ಯೆ ಸಮಸ್ಯೆಯಾಗಿ ಉಳಿಯೋದಿಲ್ಲ. ದುಃಖಕ್ಕೂ ಅರ್ಥವಿದೆ ಎಂದು ತಿಳಿದಾಗ ದುಃಖವೋ ದುಃಖವಾಗಿ ಉಳಿಯೋದಿಲ್ಲ. ಈ ತಿಳುವಳಿಕೆಗೆ ಮನಸ್ಸು ತಿಳಿಯಾಗಿ ಇರಬೇಕಾಗತ್ತೆ. ತಿಳಿ ಮನಸ್ಸಿನಲ್ಲಿ ದ್ವಂದ್ವವಿರಲು ಸಾಧ್ಯವಿಲ್ಲ. ಭಗವದ್ಗೀತೆಯಲ್ಲಿ ಎದ್ದು ತೋರುವ ಭಾವವೇ ಇದು. ಗೊಂದಲದಲ್ಲಿದ್ದ ಮನಸ್ಥಿತಿಯನ್ನು ತಿಳಿಗೊಳಿಸಿ ಗುರಿಯತ್ತ ದೃಷ್ಟಿ ನೆಟ್ಟಿಸಿದ್ದು ಇದೇ ವ್ಯಕ್ತಿತ್ವ ವಿಕಾಸದ ತಿರುಳು. ಯಾವುದನ್ನು ನಂಬಿ ನಡೆಯಬೇಕು ಎಂದರೆ ಧರ್ಮ, ಯಾವುದನ್ನು ಸಂಪಾದಿಸಬೇಕು ಅಂದರೆ ಜ್ಞಾನ, ಯಾವುದನ್ನು ತ್ಯಜಿಸಬೇಕು ಎಂದರೆ ಸ್ವಾರ್ಥ. ಇದೇ ವ್ಯಕ್ತಿತ್ವ ವಿಕಸನದ ಬೆಳಕಿನ ಹಾದಿ. ಇದನ್ನೇ ಗೀತೆಯಲ್ಲಿ ಕತ್ತಿಯ ಅಲಗಿನಂತೆ ಹೇಳಲಾಗಿದೆ. ಇವತ್ತು ಅನ್ನೋದೇ ಅನುಭವ, ನಾಳೆ ಅನ್ನೋದೇ ಭವಿಷ್ಯ. ನಮ್ಮ ಅನುಭವ ಹೇಗಿರಬೇಕೆಂದರೆ ನಾಳಿನ ಭವಿಷ್ಯವನ್ನು ರೂಪಿಸುವಂತಿರಬೇಕು. ಹತ್ತಾರು ಸ್ನೇಹಿತರು ಒಟ್ಟುಗೂಡಿದರೆ ಒಂದು ಮರದಂತೆ, ಅಲ್ಲಿ ಕೋಗಿಲೆಯೂ ಸೇರುತ್ತೆ, ಕಾಗೆಯೂ ಕೂಡಿರುತ್ತೆ. ಹಾಗೆಂದ ಮಾತ್ರಕ್ಕೆ ಯಾವುದು ಕನಿಷ್ಠ ಎಂದಲ್ಲ, ಅದರದಕ್ಕೆ ಇರುವ ಬೆಲೆ ಇದ್ದೇ ಇರುತ್ತೆ. ಕಾಗೆಯೂ ಕೂಡ ಪಾಠ ಕಲಿಸುತ್ತೆ, ಕೋಗಿಲೆಯು ಬದುಕಿನ ಸ್ವಾರಸ್ಯ ತಿಳಿಸುತ್ತೆ. ಏನಾಗಬೇಕೆಂದು ನಮಗೆ ಗೊತ್ತಿದ್ರೆ ನಮ್ಮ ವ್ಯಕ್ತಿತ್ವ ನಮ್ಮ ಬದುಕಿನ ಉದ್ದಕ್ಕೂ ಇನ್ನೊಬ್ಬರಿಗೆ ಮಾದರಿಯಾಗತ್ತೆ. ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ. ಈ ಬದುಕಿನ ಪಯಣದಲ್ಲಿ ಶಾಶ್ವತವೆಂದರೆ ಈ ಹೆಸರು ಮಾತ್ರ.
ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.